Hi all, welcome back to Sona Chandu YouTube channel. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಮೊದಲಾಗಿ ಆ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ತಾಯಿ ವರಲಕ್ಷ್ಮಿ ನಿಮ್ಮ ಇಷ್ಟಾನುಸಾರ ಏನೇನೆಲ್ಲ ಬೇಡ್ಕೊಂಡಿದ್ದೀರಿ ಅದನ್ನೆಲ್ಲ ಬೇಗ ವರ ಕೊಡಲಿ ಅಂತ ಕೇಳ್ಕೊತೀನಿ. ಹಾಗೆ ಎಲ್ಲರಿಗೂ ತಾಯಿ ಅಂತಸ್ತು, ಆರೋಗ್ಯ, ಐಶ್ವರ್ಯ. ಐಶ್ವರ್ಯ ಇವತ್ತಿರುತ್ತೆ, ನಾಳೆ ಹೊಂಟೋಗುತ್ತೆ. ಮೊದಲು ಮೇಯ್ನಾಗಿ ಆರೋಗ್ಯ, ಆರೋಗ್ಯನ ಕೊಟ್ಟು ಕಾಪಾಡಲಿ ಅಂತ ತಾಯಿಲಿ ಕೇಳ್ಕೊತೀನಿ. ಹಾಗೆ ಈ ವರ್ಷ ಹಬ್ಬದ ಬೆಳಗಿಗೆ ಹುಣ್ಣಿಮೆ ಇರೋದ್ರಿಂದ ಯಾವ ರೀತಿ ನಾವು ವಿಸರ್ಜನೆಯನ್ನು ಮಾಡಬೇಕು, ಯಾವ ಟೈಮಲ್ಲಿ ನಾವು ವಿಸರ್ಜನೆಯನ್ನು ಮಾಡಿದ್ರೆ ಒಳ್ಳೆಯದು ಅಂತ ಎಲ್ಲ ಫುಲ್ ವಿಡಿಯೋನ ಹೇಳಿ ತೋರಿಸ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋನ ನೋಡಿ. ಮೊದಲು ವಿಸರ್ಜನೆಗೂ ಮೊದಲು ತಾಯಿಗೆ ಪೂಜೆನ ಮಾಡ್ಕೋಬೇಕು. ಪೂಜೆ ಆದ ನಂತರ ನಾವು ಕೆಂಪಾರತಿನ ಮಾಡ್ಕೋಬೇಕಾಗುತ್ತೆ. ಪೂಜೆಗೆ ಫಸ್ಟು ನಾವು ಗಂಧದ ಕಡ್ಡಿ ಕರ್ಪೂರನೆಲ್ಲ ಹಚ್ಚಿ ತಾಯಿಲಿ ನಾವೇನಾದರೂ ತಪ್ಪು ಮಾಡಿದರೆ ಕ್ಷಮಿಸ್ಬಿಡಮ್ಮ ತಾಯಿ, ಇನ್ನಿಂಥ ವರ್ಷಕ್ಕೆ ಇನ್ನಷ್ಟು ಜೋರಾಗಿ ಕೂರಿಸೋಂತಹ ಶಕ್ತಿನ ಕೊಡು ತಾಯಿ ನಮಗೆ ಅಂತ ತಾಯಿಲಿ ಕೇಳ್ಕೊತಾ ಗಂಧದ ಕಡ್ಡಿ ಹಚ್ಚಿ ಪೂಜೆನ ಮಾಡ್ಕೋತೀನಿ. ಫಸ್ಟು ಅರ್ಶಿನ ಮೊದಲು ಮೇಯ್ನಾಗಿ ನಾವು ಅರ್ಶಿನ ಕುಂಕುಮನ ಇಕ್ಕೋಬೇಕು. ಅರ್ಶಿನ ಕುಂಕುಮನ ಇಕ್ಕೊಂಡು ಆನಂತರ ಪೂಜೆನ ಮಾಡ್ಕೋಬೇಕು. ಇನ್ನು ಪೂಜೆನ ಮುಗಿಸಾದ ನಂತರ ತಾಯಿಗೆ ಪೂಜೆ ಮಾಡೋಕ್ಕೂ ಮುಂಚೆ ತಾಯಿ ತಣ್ಣಗೋಗಲಿ, ಹಾಗೆ ಹೊಟ್ಟೆ ತಣ್ಣಗಿರಲಿ ಅಂತ ಹೇಳಿ ಮೊಸರನ್ನನ ಮಾಡಿ ನೈವೇದ್ಯಕ್ಕೆ ಇಡಬೇಕು. ಮೊಸರನ್ನ ಮಾಡಿ ಪೂಜೆನ ಮಾಡೋದ್ರಿಂದ ತಾಯಿ ತಣ್ಣಗೆ ಹೋಗಿದ್ದು ತಣ್ಣಗೆ ಮತ್ತು ಇನ್ನಿಂಥ ವರ್ಷಕ್ಕೆ ತಣ್ಣಗೆ ನಮ್ಮ ಮನೆಗೆ ಬರಲಿ ಅಂತ ಹೇಳಿ ಮೊಸರನ್ನನ ಮಾಡಿಟ್ಟಿದ್ದೀನಿ. ಮೊಸರನ್ನಕ್ಕೆ ಯಾವುದೇ ರೀತಿ ಒಗ್ಗರಣೆ ಆಗಲಿ ಏನೂ ಆಗಲಿ ಹಾಕಿಲ್ಲ. ಪ್ಲೇನ್ ಮೊಸರನ್ನನ ಮಾಡಿ ತಾಯಿಗೆ ನೈವೇದ್ಯನ ಇಟ್ಟಿದ್ದೀನಿ. ಇನ್ನು ನೈವೇದ್ಯ ಎಲ್ಲ ಇಟ್ಟೈತ್ಲೆ ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸು ಅಂತಲೂ ಕೇಳಿಕೊಂಡು ಮನಸ್ಸಲ್ಲೇ ನಾನಿಂಥ ವರ್ಷಕ್ಕೆ ಇನ್ನಷ್ಟು ಜಾಸ್ತಿ ಕೊಡುವಂಥ ತಾಯಿನ ಬೇಡ್ಕೊತಾ ಇದ್ದೀನಿ. ಇನ್ನು ಎಲ್ಲ ಒಳ್ಳೆಯದಾಗಲಿ ತಾಯಿ, ಎಲ್ರೂ ಕಾಪಾಡಲಿ, ಎಲ್ರಿಗೂ ಆದಷ್ಟು ಬೇಗ ಅವ್ರ ಇಷ್ಟಾನುಸಾರ ಏನು ಕೇಳ್ಕೊಂಡಿರ್ತಾರೆ ಅದನ್ನೆಲ್ಲ ಕೊಡು ತಾಯಿ ಅಂತ ಎಲ್ಲ ಬೇಡ್ಕೊಂಡು, ಇನ್ನು ಕೆಂಪಾರ್ತಿಗೆ ಒಂದು ತಟ್ಟೆಗೆ ನೀರು ಸ್ವಲ್ಪ ಹಾಗೆ ಸುಣ್ಣನ ಹಾಕ್ತಾರೆ ಕೆಲವೊಬ್ಬರು, ಸುಣ್ಣನ ಹಾಕಬಾರ್ದು. ಸುಣ್ಣನ ಹಾಕ್ತೇನೆ ಬರೀ ಕುಂಕುಮ ಹಾಗೆ ಅರ್ಶಿಣನ ಹಾಕ್ಕೊಂಡು ನೀರನ್ನ ಕಲಿಸ್ಕೊಂಡು ತಾಯಿಗೆ ಬಲದಿಂದ ಎಡಕ್ಕೆ 3 ಸಾರಿ ಆರತಿನ ಮಾಡಬೇಕು. ಹಾಗೆ ಮೇಲಿಂದ ಕೆಳಕ್ಕೆ ದೃಷ್ಟಿನ ತೆಗಿಬೇಕು. ಬೆಳಗ್ಗೆಯಿಂದ ಬಂದು ಮನೆಗೆ ಬಂದು ಅರ್ಶಿನ ಕುಂಕುಮ ತಗೊಳ್ಳೋಕ್ಕೆ ಬಂದಿರೋರು ತಾಯಿನ ನೋಡಿರ್ತಾರೆ ಅಲ್ವಾ, ನೋಡಿರೋ ದೃಷ್ಟಿ ಎಲ್ಲ ಹೋಗಲಿ ಅಂತ ಹೇಳಿ ಈ ರೀತಿಯಾಗಿ ದೃಷ್ಟಿನ ತೆಗಿಬೇಕು ತಾಯಿಗೆ. ಇನ್ನು ತೆಗ್ದಂತಹ ನೀರನ್ನ ಎಲ್ಲೂ ಹೊರಗಡೆ ಬಿಸಾಡ್ದೇನೆ ಹಸಿರು ಗಿಡ ಅಥವಾ ನಿಮ್ಮ ಮನೆ ತುಳಸಿ ಗಿಡ ಇದ್ದರೆ ಆ ಗಿಡದ ಮೇಲೆ ಹಾಕಬೇಕು. ಇಲ್ಲ ತೆಂಗಿನ ಮರದ ಬುಡ ಇದೆ ಅಂದರೆ ತೆಂಗಿನ ಮರಕ್ಕೆ ಹಾಕಿ. ಇನ್ನು ಯಾರು ಓಡಾಡದೇ ಇದ್ರಂಥ ಜಾಗದಲ್ಲಿ ಹಾಕಿದ್ರೆ ಒಳ್ಳೆಯದು. ಇನ್ನು ತಾಯಿನ ಯಾವ ರೀತಿ ವಿಸರ್ಜನೆ ಮಾಡಬೇಕು ಅಂತ ಅಂದರೆ, ಎಡದಿಂದ ಬಲಕ್ಕೆ 3 ಸಾರಿ ತಾಯಿನ ಅಲ್ಲಾಡಿಸ್ಬೇಕು. ಇಲ್ಲ ಅಥವಾ ಒಂದು ಸಾರಿ ಕಳಸನ ಎತ್ತಿ ಮೇಲ್ಗಡೆ ಎತ್ತಿ ಕೆಳಗಡೆ ಮಡಗಿದ್ರೆ ತಾಯಿ ವಿಸರ್ಜನೆ ಆದಂತೆ. ಇನ್ನು ಯಾವ ಟೈಮಲ್ಲಿ ವಿಸರ್ಜನೆನ ಮಾಡಬೇಕು ಅಂತ ಅಂದರೆ 6 ಗಂಟೆಯಿಂದ 6:30 ತನಕ ವಿಸರ್ಜನೆನ ಮಾಡ್ಬೋದು. ಈ ರೀತಿ ತಾಯಿ ಮೇಲೆ ಹಾಕಿರುವಂತಹ ಒಡವೆಗಳನ್ನೂ ಅಷ್ಟೇ ತೊಳಿಬೇಡಿ, ಹಾಗೆ ಎತ್ತಿಕ್ಕಿ. ತೊಳೆಯೋಕ್ಕೆ ಶುದ್ಧ ಮತ್ತೆ ನೀವು ಶುದ್ಧ ಮಾಡಿ ನಾನು ಎತ್ತಿಕೋತೀನಿ ಅಂತ ಇಲ್ಲ ಅಂತ ಹೇಳ್ಬಿಟ್ಟು ಶುದ್ಧ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಎತ್ತಿಕ್ಕಿ. ತಾಯಿ ಮೇಲೆ ಒಡವೆ ಹಾಕಿರ್ತೀವಲ್ವ, ಅದ್ರ ಅನುಗ್ರಹ ನಮ್ಮ ಮೇಲೆ ಸದಾ ಇರಲಿ ಅಂತ ಹೇಳಿ ಆ ಒಡವೆನ ಎತ್ತಿಕೊಳ್ಳಿ. ಮತ್ತಿನ್ನಂಥ ವರ್ಷಕ್ಕೆ ಆ ಒಡವೆನ ಯೂಸ್ ಮಾಡಬೇಕಾದ್ರೆ ಬೇಕಾದರೆ ನೀಟಾಗಿ ವಾಶ್ ಮಾಡಿ ತಾಯಿಗೆ ಹಾಕ್ಕೊಳ್ಳಿ. ಇನ್ನು ಇಷ್ಟೊಂದು ಹೂವು ಎಲ್ಲ ಹಾಗೆ ಎಲ್ಲೆಲ್ಲಿ ಬೇಕಲ್ಲೆಲ್ಲ ಬಿಸಾಡಬಾರ್ದು. ಹಾಗೆ ತೆಂಗಿನ ಮರದ ಗಿಡದ ಹತ್ರಕ್ಕೆ ಎಂದ್ಕೊ ಹಾಕ್ಕೊಳ್ಳಿ. ಹಸ್ರು ಇರಬೇಕು, ಹಸ್ರು ಮೇಲ್ಗಡೆ ಹಾಕೊಂಡ್ರೆ ಒಳ್ಳೆಯದು, ಅಥವಾ ಹರಿಯೋ ನೀರಲ್ಲಿ ಬಿಟ್ಟರು ಸುಧಾ ಆಗುತ್ತೆ. ಇನ್ನು ಇದನ್ನೆಲ್ಲ ನಾನು ಎತ್ತಿಕೊಂಡೈತ್ಲೆ. ಸೀರೆನೂ ಅಷ್ಟೇ, ಯಾರಿಗೂ ಬೇರೆಯವ್ರಿಗೆ ನೀವು ಕೊಡೋಕ್ಕೆ ಹೋಗಬೇಡಿ. ಆ ಸೀರೆನ ನೀವೇ ಉಟ್ಕೋಬೇಕು. ಆ ಸೀರೆನ ನೀವೇ ಉಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಬೇರೆಯವ್ರಿಗೆಲ್ಲ ಕೊಡ್ತೀವಿ ಅಂತಂದರೆ ಕೊಡೋಕ್ಕೆ ಹೋಗಬೇಡಿ. ಇನ್ನು ಒಳ್ಳೆ ಅಂದರೆ ಶುಭ ಕಾರ್ಯಗಳಿಗೆ ಉಟ್ಕೊಂಡೋದ್ರೆ ತುಂಬಾ ಒಳ್ಳೆಯದು. ಇನ್ನು ಮಟನ್ ಚಿಕನ್ ಎಲ್ಲ ತಿಂತೀವಲ್ವ, ಆ ಟೈಮಲ್ಲಿ ಈ ಸೀರೆನ ಹಾಕೊಳ್ಳೋಕೆ ಹೋಗಬೇಡಿ. ಒಂದು ಸರಿ ವಾಶ್ ಮಾಡೈತ್ಲೆ ಬೇಕಾದರೆ ಹಾಕೋಬೋದು, ಹಾಗೆ ಹಾಕೊಳ್ಳೋಕೆ ಹೋಗಬೇಡಿ. ಇನ್ನು ಸೀರೆನೆಲ್ಲ ಎತ್ತಿಕೈತ್ಲೆ ತಾಯಿ ಮೇಲ್ಗಡೆ ಕಟ್ಟಿರುವಂತಹ ಅರ್ಶಿಣದ ಕಂಬಿಗೆ ಹಾಕಿರುವಂಥ ಗಂಟೆನ ನೀಟಾಗಿ ಬಿಚ್ಚಿಕ್ಕೊಬಿಡ್ತೀನಿ. ಅದಾದ ನಂತರ ತಾಯಿ ಮೇಲೆ ಹಾಕಿ ಕಟ್ಟಿರುವಂತಹ ಅರ್ಶಿಣದ ಕೊಂಬನ್ನ ನಾನು ತುಳಸಿ ಗಿಡದ ಕೆಳಗಡೆ ಹಾಕಿ ತುಳಸಿ ಇನ್ನು ತಾಯಿ ಕಟ್ಟಿರುವಂತಹ ಅರ್ಶಿಣದ ಕೊಂಬನ್ನ ತುಳಸಿ ಗಿಡಕ್ಕೆ ಕೆಲವೊಬ್ಬರು ಕಟ್ತಾರೆ, ತುಳಸಿ ಗಿಡಕ್ಕೆ ಕಟ್ಟಕ್ಕೆ ಹೋಗಬೇಡಿ. ಕೆಲವೊಬ್ಬರು ತುಳಸಿ ಪೂಜೆನ ನೆಕ್ಸ್ಟು ತುಳಸಿ ಹಬ್ಬ ಬರುತ್ತಲ್ವ, ತುಳಸಿ ಪೂಜೆನ ಮಾಡ್ತಾರೆ. ಹಾಗಾಗಿ ಮತ್ತೆ 2 ತಾಳಿ ಆಗುತ್ತೆ ಅಂತ ಹೇಳಿ ತುಳಸಿಗೆ ಕಟ್ಟಕ್ಕೆ ಹೋಗಬೇಡಿ. ಅರ್ಶಿಣದ ಕಂಬನ ತುಳಸಿ ಕೆಳಗಡೆ ಮಣ್ಣನ್ನು ತೆಗೆದು ತುಳಸಿ ಕೆಳಗಡೆ ಹಾಕಿದ್ರೆ ಒಳ್ಳೆಯದು. ನಾನು ವರ್ಷ ವರ್ಷವೂ ಎಷ್ಟೇ ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆನ ಮಾಡಿದರೂ ಕೂಡ ಏನೋ ಮನಸ್ಸಲ್ಲಿ ತಳಮಳ, ತಾಯಿಗೆ ಏನಾದರೂ ತಪ್ಪು ಮಾಡಿಬಿಟ್ಟಿದ್ದೀನಾ, ಏನು ಮಾಡಿಬಿಟ್ಟಿದ್ದೀನಿ, ಇದು ಕರೆಕ್ಟಾಗಿ ಮಾಡಲೇಬೇಕಿತ್ತಾ, ಏನಾರ ಇದು ಮಾಡೋ ರೀತೀಲಿ ನಾನು ತಪ್ಪು ಮಾಡಿಬಿಟ್ಟಿದ್ದೀನಾ, ಏನಪ್ಪ ಎಂತಪ್ಪ ತಾಯಿ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸ್ಬಿಡು ಅಂತ ಕೊನೆ ಲಾಸ್ಟಲ್ಲಿ ಬೇಡ್ಕೋತೀನಿ ನಾನು. ಏನೋ ಗೊತ್ತಿಲ್ಲ, ಯಾವಾಗಲೂ ಹಂಗೆ ಅನಿಸುತ್ತೆ ನನಗೆ.
ತಾಯಿನ ಎಷ್ಟೇ ಮನಸ್ಪೂರ್ವಕವಾಗಿ ಶ್ರದ್ಧೆಯಿಂದ ನೈಟೆಲ್ಲ ನಿದ್ದೆಗೆಟ್ಕೊಂಡು ಪೂಜೆನ ಮಾಡಿರ್ತೀನಿ, ಆದರೂ ಕೂಡ ಆ ರೀತಿ ಅನಿಸ್ತಾ ಇರುತ್ತೆ, ಏನಾದರೂ ತಪ್ಪಾಗಿದೆಯಾ ಹೆಂಗೆ ನನ್ನಿಂದ, ಈ ವರ್ಷ ತಾಯಿ ಆದಷ್ಟು ಶಕ್ತಿ ಕೊಡು ತಾಯಿ, ನಿಂಥ ವರ್ಷಕ್ಕೆ ನಾನು ಇನ್ನೂ ತುಂಬ ಗ್ರ್ಯಾಂಡಾಗಿ ಕೂರಿಸ್ಬೇಕು, ವೈಭವದಿಂದ ಕೂರಿಸ್ಬೇಕು ಅಂತ ಅನ್ಕೋತೀನಿ. ನೋಡಿ, ಈ ರೀತಿಯಾಗಿ ತುಳಸಿ ಕೆಳಗಡೆ ಸ್ವಲ್ಪ ಮಣ್ಣನ್ನ ಈ ರೀತಿಯಾಗಿ ಕೆರೆದ್ಬಿಟ್ಟು, ಅಂದರೆ ಸ್ವಲ್ಪ ಗುಂಡಿನ ತೆಗೆದ್ಬಿಟ್ಟು ಈ ರೀತಿಯಾಗಿ ಕಾಣಿಸ್ಬಾರ್ದು, ಆಗ ಆ ರೀತಿಯಾಗಿ ಮುಚ್ಕೋಬೇಕು. ಇನ್ನು ನಾವು ಕೈಗೆ ಕಂಕಣನ ಕಟ್ಕೊಂಡಿರ್ತೀವಲ್ವ, ಆ ಕಂಕಣನೂ ಅಷ್ಟೇ ಎಲ್ಲೂ ಬಿಸಾಡೋಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಅದನ್ನು ಕೂಡ ತುಳಸಿ ಕೆಳಗಡೆ ಮುಚ್ಚಿಡಿ. ಇನ್ನು ಇದನ್ನೆಲ್ಲ ಆಯ್ತಲೆ ತುಳಸಿ ಕೆಳಗಡೆ ಮುಚ್ಚಿಟ್ಟಾಯಿತು. ಇನ್ನು ನೆಕ್ಸ್ಟು ನಾನು ಗೋಮತಿ ಚಕ್ರ, ಕವಡೆ ಮಣಿ, ಹಾಗೆ ಕೊರಗಂಜಿ ಇದನ್ನೆಲ್ಲ ನಾನು ಕಳಸದೊಳಗಡೆ ಹಾಕೋದಿಲ್ಲ. ಕಳಸದೊಳಗಡೆ ಆಗ ಹಾಕಿದ್ರೆ ತೇವ ಆಗುತ್ತೆ, ಮತ್ತು ಇನ್ನಿಂಥ ವರ್ಷಕ್ಕೆ ಬಳ್ಸೋಕ್ಕಾಗೋದಿಲ್ಲ ಅಂತ ಹೇಳಿ ನಾನು ಈ ರೀತಿಯಾಗಿ ಒಂದು ಪ್ಲೇಟ್ಗೆ ಎತ್ತಿಕ್ಕೊಬಿಟ್ಟಿರ್ತೀನಿ. ಸೈಡಲ್ಲಿ ತಾಯಿಗೆ ಎತ್ತಿಟ್ಟಿರ್ತೀನಿ. ಪೂಜೆ ಮಾಡಬೇಕಾದ್ರೆ ಸೈಡಲ್ಲಿರಲಿ ಅಂತ ಹೇಳಿ ಸೈಡ್ಗೆ ಹಾಕ್ಕೊಂಡಿರ್ತೀನಿ, ಕಳಸದೊಳಗಡೆ ಹಾಕಿರೋಕ್ಕೆ ಹೋಗೋದಿಲ್ಲ. ಇನ್ನು ಇದನ್ನೆಲ್ಲ ಮತ್ತೆ ಚೆನ್ನಾಗಿ ನೀಟಾಗಿ ಒರೆಸಿ ಅದನ್ನು ಪ್ಯಾಕ್ ಮಾಡ್ಕೋತೀನಿ. ಮುಂದಿನ ವರ್ಷಕ್ಕೆ ಮತ್ತೆ ಇದನ್ನು ಬಳಸಬೇಕಲ್ವ, ಹಾಗಾಗಿ ನೀಟಾಗಿ ಒರೆಸಿ ಮಡಿಕೋತೀನಿ. ಇದನ್ನು ಅಷ್ಟೇ ನಾವು ದುಡ್ಡಿಡುವಂತಹ ಜಾಗಕ್ಕೆ ಅಥವಾ ನಾವು ಹಣಕಾಸನ್ನ ಬಳಸುವಂತಹ ಜಾಗಕ್ಕೆ ಇಟ್ಟರೆ ತುಂಬಾ ಒಳ್ಳೆಯದು. ತಾಯಿ ಇನ್ನಷ್ಟು ಸಂಪತ್ತನ್ನು ಹೆಚ್ಚಿಸ್ತಾಳೆ ಅನ್ನೋದೊಂದು ನಂಬಿಕೆ. ನಾನು ಈ ರೀತಿಯಾಗಿ ಇದನ್ನೆಲ್ಲ ಪ್ಯಾಕ್ ಮಾಡಿ ನನ್ನ ಕೈಗೆ ಸಿಗಬೇಕು, ಎಲ್ಲೂ ಹಾಳಾಗಬಾರ್ದು, ಎಲ್ಲ ಕರೆಕ್ಟಾಗಿದ್ದದ ಅಂತ ಎಲ್ಲ ನೋಡಿಕೊಂಡು ಎತ್ತಿಕ್ಕೊಬಿಡ್ತೀನಿ. ಕೆಲವೊಬ್ಬರು ಕಳಸದೊಳಗಡೆನೇ ಹಾಕಿ ಪೂಜೆನ ಮಾಡ್ತಾರೆ. ನಾನು ಕಳಸದೊಳಗಡೆ ಎಲ್ಲನೂ ಹಾಕಕ್ಕೆ ಹೋಗೋದಿಲ್ಲ. ಕಳಸದೊಳಗಡೆ ತಾಯಿಗೆ ಪ್ರಿಯವಾದಂಥ ಅರಿಶಿನ, ಕುಂಕುಮ, ಹೂವು, ಹಾಗೆ ಒಂದೆಲೆ ಒಂದು ಅಡಿಕೆ ಚೂರು, ಹಾಗೆ 5 ರೂಪಾಯಿ ಕಾಯಿನು, ಗೋಲ್ಡ್ ಕಾಯಿನ್ ಬರುತ್ತಲ್ಲ, ಆ ಗೋಲ್ಡ್ ಕಾಯಿನ ಹಾಕಿರ್ತೀನಿ. ಆ ನೀರನ್ನ ಹೊರಗಡೆ ಚೆಲ್ಲಬೇಕಾದ್ರೆ ಏನಾದರೂ ಒಡವೆ ಹಾಕಿದರೆ, ನಾವು ಕಾಯಿನ್ ಹಾಕಿದರೆ, ಚಿನ್ನದ ಕಾಯಿನ್ ಏನಾದರೂ ಹಾಕಿದರೆ ಅದನ್ನು ಎತ್ತಿಕ್ಕೊಬಿಡ್ತೀನಿ. ಇನ್ನು ಮಿಕ್ಕಿದ ನೀರನ್ನೆಲ್ಲ ಮನೆಗೆ ಪ್ರೋಕ್ಷಣೆ ಮಾಡಿ, ಅಂದರೆ ಮನೆ ಸುತ್ತ ಹಾಕಿ ಪಾಸಿಟಿವ್ ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹೋಗಿ ಪಾಸಿಟಿವ್ ಎನರ್ಜಿ ಎಲ್ಲ ಒಳಗಡೆ ಬರಲಿ ಅಂತ ಹೇಳಿ ತಾಯಿಗೆ ಇಟ್ಟಿರುವಂತಹ ನೀರಿಂದ ಮನೆಗೆಲ್ಲ ಹಾಕ್ತೀನಿ. ಮನೆ ಅದು ನಾವು ಎಲೆ ವೀಳ್ಯದೆಲೆ ಇಟ್ಟಿದ್ದರೆ ವೀಳ್ಯದೆಲೆಯಿಂದ ಚಿಮ್ಕಿಸ್ತೀನಿ. ಇಲ್ಲ ಏನಾದರೂ ನಾವು ಮಾವಿನ ಎಲೆನ ಇಟ್ಟಿದ್ದೀವಿ ಅಂದರೆ ಮಾವಿನ ಎಲೆಯಿಂದ ಬೇಕಾದರೂ ಚಿಮ್ಕಿಸ್ಕೋಬೋದು.
ನೀರನ್ನು ಅಷ್ಟೇ ತುಳಸಿ ಗಿಡಕ್ಕೆ ಹಾಕಬೇಕು ಅಥವಾ ತೆಂಗಿನ ಮರದ ಗಿಡಕ್ಕೆ ಹಾಕಬೇಕು. ಓಡಾಡೋ ಜಾಗದಲ್ಲೆಲ್ಲ ನೀರನ್ನ ಹಾಕಕ್ಕೆ ಹೋಗಬೇಡಿ. ಇನ್ನು ನೋಡಿ, ಗಣಪತಿ ವಿಸರ್ಜನೆಯೂ ಕೂಡ ಈ ರೀತಿಯಾಗಿ ಗಣಪತಿ ಮೇಲಿರುವಂತಹ ಹೂವು ಹಾಗೆ ಗರಿಕೆನೆಲ್ಲ ತೆಗ್ದಿಟ್ಟು ಇಟ್ಬಿಡ್ತೀನಿ. ಇದಾದ ನಂತರ ಇದನ್ನು ಅಷ್ಟೇ ಹಸ್ರು ಗಿಡದ ಮೇಲೆ ಇಡ್ತೀನಿ ಅಥವಾ ಹೊಳೆ ನೀರು ಹರಿಯುತ್ತಲ್ವ, ಆ ನೀರಿಗೆ ಬಿಟ್ಟರೆ ಆಗೋಗುತ್ತೆ ಗಣಪತಿ ವಿಸರ್ಜನೆಯೂ ಕೂಡ. ಇನ್ನು ತಾಯಿಗೆ ಇಟ್ಟಿರುವಂತಹ ಮೊಡ್ಲಕ್ಕಿಯಿಂದ ಕೊಬ್ಬರಿಕಾಯಿ ಹಾಗೆ ಬೆಲ್ಲನೆಲ್ಲ ಯೂಸ್ ಮಾಡಿಕೊಂಡು ಸಿಹಿ ತಿನಿಸನ್ನ ಮಾಡ್ಕೋಬೋದು. ಅಕ್ಕಿನೂ ಯೂಸ್ ಮಾಡಿಕೊಂಡು ಪಾಯಸ ಇರ್ಬೋದು. ಈ ರೀತಿಯಾಗಿ ಸಿಹಿ ಪದಾರ್ಥನ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ಳಿ. ಬರೀ ಎಲ್ಲನೂ ಸಿಹಿನೇ ಮಾಡೋಕ್ಕಾಗೋದಿಲ್ಲ ಅಂತ ಅಂದರೆ ಇಡ್ಲಿ ದೋಸೆ ಮಾಡಿದಾಗ ನೀವು ಯೂಸ್ ಮಾಡ್ಕೋಬೋದು. ಇನ್ನು ಈ ತಾಯಿಗಿಟ್ಟಿರುವಂತಹ ಕಾಣಿಕೆನ ನೀವು ಏನಾರ ದೇವಸ್ಥಾನಕ್ಕೆ ಹೋದರೆ ಆ ಗೋಲ್ಗುಕ್ಕೆ ಹಾಕ್ಬಿಡಿ. ಅಥವಾ ಏನಾರ ಯೂಸ್ ಮಾಡ್ತೀವಿ ಅಂದರೆ ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡ್ಕೊಳ್ಳಿ. ಇನ್ನು ತಾಯಿ ಕೆಳಗಡೆ ಹಾಕಿರುವಂಥ ಅಕ್ಕಿನೂ ಅಷ್ಟೇ ಒಳ್ಳೆ ಅಂದರೆ ಸಿಹಿ ಪದಾರ್ಥಕ್ಕೆ ಯೂಸ್ ಮಾಡಿಕೊಂಡು. ಬಾಳೆಹಣ್ಣು ಏನಾದರೂ ಜಾಸ್ತಿ ಮಿಕ್ಕಿದೆ ಅಂತಂದರೆ ಬಾಳೆಹಣ್ಣಿಂದ ರಸಾಯನನ ಮಾಡಿ. ಇದಾಗಿತ್ತು ಇವತ್ತಿನ ಬ್ಲಾಗ್. ಸಿಗುವ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.